ಕ್ರಿಸ್ತನಲ್ಲಿ ಪ್ರೀತಿಯ ನಮ್ಮೆಲ್ಲ ಆತ್ಮೀಯ ವೀಕ್ಷಕರನ್ನ ಆರಾಧನೆ ನಾಯಕ ಎಂಬ ಕಾರ್ಯಕ್ರಮದಲ್ಲಿ ತಿರುಗೊಂದು ನಿಮ್ಮನ್ನು ಕಾಣುವಂತೆ ದೇವರು ಕೊಟ್ಟಂತಹ ಮಹಾಕೃಪೆಗಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿ ನಮ್ಮ ಕರ್ತನು ಎಲ್ಲ ಮಹಿಮೆಗೆ ಯೋಗ್ಯನಾದ ದೇವರು. ಎಲ್ಲ ಇಪ್ಪತ್ನಾಲ್ಕು ಹಿರಿಯರು ತಮ್ಮ ಕಿರೀಟಗಳನ್ನು ಕೆಳಗಿಟ್ಟುಕೊಂಡು ಪರಿಶುದ್ಧನು ಪರಿಶುದ್ಧನು ಮಹಾಪರಿಶುದ್ಧನಾದ ದೇವರೆಂಬ ಆರಾಧಿಸುವಂಥ ಅದ್ಭುತ ಆರಾಧಿಸುವಂಥ ಅತ್ಯದ್ಭುತ ಅತ್ಯುನ್ನತನಾದ ನಮ್ಮ ದೇವರನ್ನು ಯಾವ ರೀತಿ ಆರಾಧಿಸಬೇಕು, ಹೇಗೆ ನಾವು ಆರಾಧಿಸಬೇಕು, ನಮ್ಮ ಆರಾಧನೆಯಲ್ಲಿ ಆರಾಧನೆ ಮಟ್ಟವನ್ನು ಯಾವ ರೀತಿ ನಾವು ಒಳ್ಳೇದು ಅಂದರೆ ಆರಾಧನೆ ಮಟ್ಟವನ್ನು ದ್ವಿಗುಣಗೊಳಿಸಿರ್ಬೋದು ಅಥವಾ ಅದನ್ನು ಒಳ್ಳೇದು ಮಾಡಿದಿರ್ಬೋದು, ಯಾವ ರೀತಿ ಮಾಡ್ಬೋದು ಎಂಬ ಅನೇಕ ವಿಚಾರಗಳನ್ನು ಹೊತ್ತು ಈ ದಿನದ ನಮ್ಮದಲ್ಲಿ ಬಂದಂಥ ಬ್ರದರ್ ಮೋಹನ್ ರವರು ಕಳೆದ ಸಂಚಿಕೆಯಲ್ಲಿದ್ದರು, ಈ ದಿನ ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಸ್ವಾಗತ ಬ್ರದರ್, ಸುಸ್ವಾಗತ.
ಸ್ವಾಗತ.
ಕಳೆದ ಸಂಚಿಕೆಯಲ್ಲಿ ಅನೇಕ ಹೊಸ ಹೊಸ ವಿಷಯಗಳನ್ನು ನಿಮ್ಮ ಮಾತಿನಿಂದ ಅಥವಾ ನಿಮ್ಮ ಒಂದು ಅನುಭವದಿಂದ ನಾವು ಕೇಳಲಿಕ್ಕೆ ತುಂಬ ಖುಷಿಯಾಯಿತು.
ನಿಮ್ಮ yes
ಈ ದಿನ ಕೂಡ ಅನೇಕ ನಮ್ಮ ಆತ್ಮೀಯ ವೀಕ್ಷಕರು aasare ಟಿವಿಯನ್ನು ಅನೇಕ ಹೊಸ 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 ಕಾರ್ಯಕ್ರಮಗಳ ಮುಖಾಂತರ ಅನೇಕ ಜನರನ್ನು ನಾವು ತಲುಪ್ತಾ ಇದ್ದೇವೆ.
yes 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 yes
ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಜನರಿಗೆ ಒಂದು ಉಪಕಾರ ಆಗಬೇಕು ಅಂದರೆ ಆರಾಧನೆ ಮಟ್ಟ ಇರ್ಬೋದು, ಅವರ ವೈಯಕ್ತಿಕ ಜೀವಿತ ಆರಾಧನೆ ಇರ್ಬೋದು, ಅಥವಾ ಸಭೆಯಲ್ಲಿ ಆರಾಧನೆ ಇರ್ಬೋದು, ಅಥವಾ ಆರಾಧನಾ ನಾಯಕನ ವೈಯಕ್ತಿಕ ಜೀವಿತ ಅವರ ಆ ಮಟ್ಟವನ್ನು ಯಾವ ರೀತಿ ನಾವು ಇನ್ಕ್ರೀಸ್ ಮಾಡುವ ಅಥವಾ ಯಾವ ರೀತಿ ಬೆಳೆಸ್ಕೊಳ್ಬೋದು, ಅನೇಕ ವಿಚಾರಗಳನ್ನು ನೀವು ಕಳೆದ ಸಂಚಿಕೆಯಲ್ಲಿ ಈ ದಿನ ಕೂಡ ನಮ್ಮ ಆರಾಧನೆಯಲ್ಲಿ ನೀವು ಹೇಳಿದ್ರಿ ಪ್ರಿಪ್ರೇಷನ್ ಇರ್ಬೋದು ಅಥವಾ ಆರಾಧನೆ ಸಂಡೇ ಆರಾಧನೆ ಆದರೆ ನಾವು ಶನಿವಾರ ಕೆಲವು ಜನ ಸೇರಿ ಬರ್ತಾರೆ, ಅಥವಾ ನೀವು ಹೇಳಿದಾಗೆ ಹಾಡುಗಳನ್ನ ನಾವು ಸೋಮವಾರ ತೆಗೆದಿರ್ತೀರಿ, ಯಾವ ರೀತಿ ಮಾಡ್ತೀರಿ ಇದು ಹಾಡುಗಳನ್ನೆಲ್ಲ ನೀವು?
yes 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 ಇನ್ನೊಂದು ಆರ್ತಿ ನಾನು
ಹಾಂ
ನಿಮಗೂ ಮತ್ತು ಇಡೀ ಆಸರೆ ಟೀಮ್ಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ನಿಜವಾಗಿ ಆರಾಧನೆ ಕಾನ್ಸೆಪ್ಟನ್ನು ನಾವು ನೋಡ್ತೇವೆ. ಆರಾಧನೆಯಲ್ಲಿ ಅನೇಕ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅವರವರ ಪ್ರಿಪ್ರೇಷನ್ ಮಾಡ್ತಾರೆ. ಆದರೆ ನಾನು ಮೊದಲಿಗೆ ನನ್ನ ವ್ಯಕ್ತಿಗತವಾಗಿ ನಾನು ಹೇಳುವುದಾದರೆ, ದೇವರು ನಾವು ಸೋಮವಾರ ಆರಾಧನೆ ನಾವು ನೋಡ್ತೇವೆ. ನಾವು ನಾವು ಐದು ಟೀಮ್ ಮಾಡಿದ್ದೇವೆ. ನಮ್ಮ ಚರ್ಚಲ್ಲಿದ್ರೆ ನಾವು ಐದು ಟೀಮ್, ಒಂದೊಂದಕ್ಕೆ ಮೂರು ಮೂರು ನಾಲ್ಕು ಜನ ಟೀಮ್.
ಹಾಂ
ಅಂದರೆ ಪ್ರತಿಯೊಬ್ಬರ ಟ್ಯಾಲೆಂಟ್ ಉಂಟು. ಅದು ಟ್ಯಾಲೆಂಟನ್ನು ನಾವು ನೋಡ್ತೇವೆ, ನಾವು ಗುರುತಿಸಿ ನಾವು ನೋಡ್ತೇವೆ. ಅದು ಕೆಲವು ಸತಿ ಅವರು ನಮಗೆ ಬರಲ್ಲ ಅಂತ ಎಂಬುದು, ಆದರೆ ನಾವು ಅವರಿಗೆ ಸಪೋರ್ಟ್ ಮಾಡಿಕೊಂಡು ಅವರನ್ನು ಮುಂದೆ ಬರಲಿ. ಅದಕ್ಕೆ ನಾವು ಟೀ ಟೀಮ್ ಮಾಡಿದ್ದೇವೆ. ಒಂದು ಟೀಮ್, ಎರಡು ಟೀಮ್, ಪ್ರತಿ ಅಂದರೆ ತಿಂಗಳಿಗೆ ಒಂದೂವರೆ ತಿಂಗಳಿಗೆ ಟೀಮ್ಗೆ ಒಮ್ಮೆ ಒಮ್ಮೆ ಸಿಕ್ಕುವುದು.
ಹಾಂ
ಅಂದರೆ ಐದು ಟೀಮ್ ರೊಟೇಷನ್ ಆಗ್ತಾ ಇರ್ತದೆ.
ಅಲ್ಲೆಲೂಯ
ಈ ಸಂಡೆ ನಾವು ಮಾಡಿದ್ರೆ ಇನ್ನೊಂದು ಟೀಮ್ ಕೊಡ್ತೇವೆ, ಇನ್ನೊಂದು ಟೀಮ್ ಕೊಡ್ತೇವೆ, ಇನ್ನೊಂದು ಟೀಮ್ ಕೊಡ್ತೇವೆ. ಹಾಗೆ ಟೀಮ್ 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 ವೈಸ್ ಮಾಡ್ತೇವೆ ನಾವು ನೋಡ್ತೇವೆ.
ಅಲ್ಲೆಲೂಯ
ಅದಕ್ಕೆ ಟೀಮ್ ವೈಸ್ ಮಾಡಬೇಕಾದ್ರೆ ನೋಡಿ, ಒಟ್ಟು ಟೀಮಲ್ಲಿ ನಾವು ಒಂದು ಹದಿನಾಲ್ಕು ಹದಿನೈದು ಮಂದಿ ಇದ್ದರು, ಟೋಟಲ್ ಟೀಮಲ್ಲಿ ಹದಿನೈದು ಮಂದಿ ಇದ್ದರೆ ಆ ಹದಿನೈದು ಮಂದಿ ಸಹ ಅನ್ಯ ಭಾಷೆ ಪ್ರಾರ್ಥನೆ ಮಾಡಲೇಬೇಕು.
ಆಮೇನ್
ನಮ್ಮ ಸೇವಕರು ಅನ್ಯ ಭಾಷೆ ಅಂದರೆ ಅಷ್ಟು ನಮಗೆ ನಮಗೆ ಕಲಿಸಿಕೊಟ್ಟಿದ್ದಾರೆ. ನಾವು ಅದರಿಂದಲೇ ನಾವು ಇವತ್ತು ದೇವರ ಶಕ್ತಿ, ದೇವರ ಬಲ, ದೇವರ ಮಹಿಮೆ ನಮ್ಮ ಜೀವಿತದಲ್ಲಿ ಕಾರ್ಯಗಳಾದದ್ದು.
ಅಯ್ಯೋ ಆಮೇನ್ ಆಮೇನ್
ಇವತ್ತು ದೇವರು ಒಂದು ಹಂತಕ್ಕೆ ತರುವುದಾದ್ರೆ ಅನ್ಯ ಭಾಷೆ ಪ್ರಾರ್ಥನೆ, ಪವಿತ್ರಾತ್ಮ ಅಷ್ಟು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ.
ಆಮೇನ್
ನಾವು ನೋಡ್ತೇವೆ ಈ ಥರವಾಗಿ ನಾವು ಲೀಸ್ಟ್ ಮಾಡ್ತೇವೆ. ಮತ್ತು ಲೀಸ್ಟನ್ನು ನಾವು ಪ್ರತಿ ಅಂದರೆ ಸೋಮವಾರ ನಾವು ಲೀಸ್ಟ್ ನಮ್ಮ ಗ್ರೂಪ್ಗೆ ಹಾಕಬೇಕು. ಮತ್ತು ಸೆಕೆಂಡ್ ಸೋಮವಾರದಿಂದ ಪ್ರತಿಯೊಬ್ಬರ ಮನೆಯಲ್ಲಿ ಅದನ್ನು ಆರಾಧನೆ ಮಾಡಬೇಕು.
ಆಮೇನ್
ಪ್ರತಿಯೊಬ್ಬರು ಆ ಸೋಮವಾರದಿಂದ ಆ ಸಂಡೆ ಬರೋ ತನಕ ಉಂಟಲ್ಲ ಅದನ್ನು ಅವರವರ ಮನೆಯಲ್ಲಿ ಅವರವರ ಮನೆಯಲ್ಲಿ ಆ ಆರಾಧನೆ ಆಡ್ತಾರೆ, ಆಡಬೇಕು. ಮತ್ತು ಶುಕ್ರವಾರ ಹೊತ್ತು ಉಪವಾಸ ಪ್ರೇಯರ್ ಉಂಟು, ನಮ್ಮ ಚರ್ಚಲ್ಲಿ ಉಪವಾಸ ಪ್ರೇಯರ್ ಉಂಟು. ಆ ಉಪವಾಸ ಅದೇ ಆರಾಧನೆ ಸಾಂಗ್ಸ್ ಅನ್ನು ತೆಗಿತಾರೆ, ಆಡ್ತಾರೆ, ಅದೇ ಸಾಂಗ್ಸ್ ಅನ್ನು ಆಡ್ತಾರೆ. ಮತ್ತೆ ಸೆಕೆಂಡ್ ಪುನಃ ಸಂಡೇ ಆದಿತ್ಯವಾರ ಬೆಳಗ್ಗೆ ಎಂಟೂವರೆ ಗಂಟೆಗೆ ಬಂದು ಅದು ಪುನಃ ಪ್ರಾಕ್ಟೀಸ್ ಮಾಡಬೇಕು. ಯಾರು ಯಾರು ವರ್ಷಿಪ್ನಲ್ಲಿ ಲೀಡ್ ಮಾಡ್ತಾರೆ, ನಾನು ಬಂದೇ ಬರ್ತೇನೆ. ಮತ್ತೆ ಪ್ರತಿಯೊಬ್ಬರು ಅಲ್ಲಿ ಯಾರು ಬರ್ತಾರೆ ಅವ್ರು ಬಂದು ಅದನ್ನು ಆ ಅರ್ಧ ಗಂಟೆ ಉಂಟಲ್ಲ ಎಲ್ಲ ಸೇರಿಕೊಂಡು, ಅಂದರೆ ಖಾಲಿ ಮೂರು ನಾಲ್ಕು ಜನ ಸೇರಿಕೊಂಡು ಅದನ್ನು ಪುನಃ ಪ್ರಾಕ್ಟೀಸ್ ಮಾಡಬೇಕು. ಮತ್ತೆ ಪುನಃ ಒಂಬತ್ತುವರೆ ಗಂಟೆಗೆ ಪುನಃ ಅದು ಅದೇ ವರ್ಷಿಪ್ಪು ನಾವು ಮಾಡ್ತೇವೆ. ಯಾಕಂದರೆ ಮೊದಲಾಗಿ ಉಂಟಲ್ಲ ಪ್ರಾಕ್ಟೀಸ್, ನಾವು ಯಾವುದೇ ಆಗಲಿ ನಾವು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗಬೇಕಾದ್ರೆ ಪ್ರಾಕ್ಟೀಸ್ ಇಲ್ಲದೆ ಏನು ಮಾಡಲಿಕ್ಕೆ ಅಸಾಧ್ಯ.
ಆಮೇನ್ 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 ಆಮೇನ್.
ನಮ್ಮದೊಂದು ಗೋಲ್ ಬೇಕು, ಒಂದು ಏನು ನಾನು ಹೌದು ನನ್ನ ದೇವರನ್ನು ನಾನು ನೋಡ್ತೇವೆ. ಮಲಕಿದ ಅನೇಕ ಪುಸ್ತಕಗಳು ನಾನು ಓದಿದ್ದೇನೆ, ಓದಾಗ ನೋಡ್ತೇವೆ ಆ ಟೈಮಲ್ಲಿ ಆ ದೇವರನ್ನು ಅವರನ್ನು ಆತನ ಶಕ್ತಿಯನ್ನು ಹೊಂದಿಕೊಳ್ಬೇಕಾದ್ರೆ ಅವ್ರು ಏನೇನೋ ಕಸರತ್ತು ಮಾಡ್ತಿದ್ರಂತೆ, ಏನೇನೋ ಯಜ್ಞ ಮಾಡಿಕೊಂಡು ಆ ಥರ ಮಾಡಿಕೊಂಡು ಅಂದರೆ ನೋಡ್ತೇವೆ ಆ ಮೆಚ್ಚಿ ಉಳಿಸೋಕ್ಕೋಸ್ಕರ ಉಳಿಸೋಕ್ಕೋಸ್ಕರ ಇವತ್ತು ನಾವು ನೋಡ್ತೇವೆ ಪವಿತ್ರಾತ್ಮನ ಆಲ್ರೆಡಿ ನಮ್ಮಲ್ಲಿ ಉಂಟು.
ದೇವರ ಮೆಚ್ಚಿಸೋಕ್ಕೋಸ್ಕರ, ಒಲಿ ಒಲಿಸೋದಕ್ಕೋಸ್ಕರ ನೀವು ಹೇಳ. ಆಮೇನ್ ಅದು
ಆ ಟೈಮಲ್ಲಿ ಪವಿತ್ರಾತ್ಮನಿಲ್ಲ, ಯಾರಿಲ್ಲ, ಬರ್ತು ಹೋಗ್ತಿದ್ರು.
ಇರಲಿಲ್ಲ.
ನಾವು ನೋಡ್ತೇವೆ ಇವತ್ತು ಆಲ್ರೆಡಿ ಪವಿತ್ರಾತ್ಮ ನಮ್ಮಲ್ಲಿರುವಾಗ ಉಂಟಲ್ಲ, ಆ ಪವಿತ್ರಾತ್ಮ ಶಕ್ತಿಗೆ ನಾವು ನಾವು ಹೊಂದಿಕೊಳ್ಬೇಕಾದ್ರೆ ಅನ್ಯ ಭಾಷೆಯಲ್ಲಿ, ಆ ಪರಿಶುದ್ಧತೆಯಲ್ಲಿ, ಆ ಪ್ರಾರ್ಥನೆಯಲ್ಲಿ ನಮ್ಮ ಜೀವಿತವನ್ನು ನಾವು ಪ್ರಾಕ್ಟೀಸ್ ಮಾಡಿಕೊಂಡು ನಾವು ನೋಡ್ತೇವೆ. ಆ ನಮಗೆ ಗೊತ್ತು, ನನಗೆ ಗೊತ್ತಿದ್ದ ಸಾಂಗ್ಸ್ ಅದು. ನಾವು ನೋಡ್ತೇವೆ, ಆ ನನಗೆ ಗೊತ್ತುಂಟು ಅದು ಹೆಂಗೆ ಸಾ ಇಲ್ಲ, ಗೊತ್ತಿದ್ರುಂಟಲ್ಲ ನಾವು ಪ್ರಾಕ್ಟೀಸ್ ಎಂಬುದುಂಟಲ್ಲ ಅದು ಮಾಡಲೇಬೇಕು. ನಾನು ಎಷ್ಟು ದೊಡ್ಡ ಸಾಂಗ್ ವರ್ಷಿಪ್ ಲೀಡರ್ ಆಗಿರ್ಬೋದು ಅಥವಾ ಆರಾಧನೆ ನಾಯಕನಾಗಿರ್ಬೋದು, ಆದರೆ ಪ್ರಾಕ್ಟೀಸ್ ಉಂಟಲ್ಲ, ಪ್ರಾಕ್ಟೀಸ್ ಇಲ್ಲದೆ ನಾವು ಸ್ಟೇಜಿಗೆ ನಾವು ನೋಡ್ತೇವೆ.
ಆಮೇನ್ ಆಮೇನ್
ಈ ಸ್ಟೇಜ್ ಎಂಬುದುಂಟಲ್ಲ, ಒಂದೀಗ ಆ ಸಂಡೆ ಆರಾಧನೆ ಮಾಡೋದು ಅದು ಸುಮ್ಮನೆ ಸ್ಟೇಜ್ ಅಲ್ಲ.
ಆಮೇನ್ ಆಮೇನ್.
ಆರಾಧನೆ ಮಾಡಲಿಕ್ಕೆ ಅದರದೇ ಆದ ಒಂದು ಅದಕ್ಕೊಂದು ಆಯಕಟ್ಟುಂಟು, ಚೌಕಟ್ಟುಂಟು. ಆ ಚೌಕಟ್ಟಲ್ಲಿ ನಾವು ಬರಬೇಕಾದಂಟ ನಾನು ಯೋಗ್ಯವಾಗಿರಬೇಕು.
ಹೌದು.
ಆ ಆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೆ ನಾನು ದೇವ್ರನ್ನ ಆರಾಧನೆ ಮಾಡೋದುಂಟಲ್ಲ, ಒಂದು ಸಭೆಯಲ್ಲಿ ಕೊಟ್ಟ ಜವಾಬ್ದಾರಿ ಉಂಟಲ್ಲ, ಅದಕ್ಕೆ ಅದಕ್ಕೆ ದೊಡ್ಡ ಜವಾಬ್ದಾರಿ ಇದು ನನಗೆ ಕೊಟ್ಟಿದ್ದಾರೆ.
ಆಮೇನ್ ಆಮೇನ್
ಆ ಪ್ರಾರ್ಥನೆ ಪೂರ್ವಕವಾಗಿ ಬಂದು ನಾನು ಆರಾಧನೆ ಮಾಡುವಾಗ ಅಲ್ಲಿ ದೇವರು ನಾವು ನೋಡ್ತೇವೆ ಹೊಸೊಬ್ಬರು ಬಂದಿರ್ಬೋದು ಅಥವಾ ನಾನಾ ರೀತಿಯಲ್ಲಿ ಅಸ್ವಸ್ಥದಲ್ಲಿ ಬಂದಿರ್ಬೋದು, ಅಲ್ಲಿ ದೇವರ ಕಾರ್ಯಗಳಾಗಲಿಕ್ಕೆ ಅದು ಸಾಧ್ಯ ಉಂಟು.
ಆಮೇನ್ ಆಮೇನ್ ಆಮೇನ್
ಅದಕ್ಕೆ ಅಷ್ಟು ಪ್ರಿಪರೇಷನ್ ಮಾಡಿಕೊಂಡು ಆ ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಆರಾಧನೆ ದೇವ್ರನ್ನ ಆರಾಧನೆ ಮಾಡಬೇಕು. ಯಾಕಂದ್ರೆ ಅದು ಜೀವಂತ ದೇವರು, ಆತನ ಪರಿಶುದ್ಧನು.
ಆಮೇನ್ ಆಮೇನ್
ನಾವು ಹೆಂಗಾದ್ರೂ ಮಾಡಿ ನಾವು ನೋಡ್ತೇವೆ, ಮನುಷ್ಯರಿಗೆ ಬೇಕಾದ್ರೆ ಹೆಂಗಾದ್ರೂ ಮಾಡಿ ನಾವು ಜೀವನ ಮಾಡ್ಬೋದು, ಅಥವಾ ಏನು ಮಾಡಿಕೊಂಡು ದೇವರಿಗೆ ಹಣ ಕೊಟ್ಟು ಲಂಚ ಕೊಟ್ಟು ಏನು ಮಾಡ್ಲಿಕ್ಕಾಗಲ್ಲ. ಆತನ ಜೀವ, ಆತನ ನ್ಯಾಯ ನೀತಿಯಲ್ಲಿ ಆತ ನಮ್ಮನ್ನು ಕಾಪಾಡ್ತಾನೆ. ಅಂದರೆ ನಮ್ಮ ನಾವು ಎಷ್ಟು ಪರಿಶುದ್ಧತೆ ನಾವು ಕಾಪಾಡಿಕೊಳ್ತೇವೆ ಅಷ್ಟು ದೇವರು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ.
ಆಮೇನ್ ಬ್ರದರ್.
ಆರಾಧನೆ ಅಷ್ಟು ಪ್ರಾಮುಖ್ಯತೆ.
ಆಮೇನ್ ಆಮೇನ್. ತುಂಬ ಅದ್ಭುತವಾಗಿ ಮಾತಾಡಿದ್ರಿ. ಯಾಕಂದರೆ ಪ್ರಾಕ್ಟೀಸ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಪ್ರಾಕ್ಟೀಸ್ ಮನುಷ್ಯನನ್ನು ಪರ್ಫೆಕ್ಟಾಗಿ ಮಾಡ್ತದಂತೆ ಹಾಂ ಪ್ರತಿಯೊಂದು ಆರಾಧನೆ.
ಆಮೆನ್. ಪರ್ಫೆಕ್ಟಾಗಿ ಮಾಡ್ತೀವಿ. ಎಸ್,
ಯಾಕಂದರೆ ಇದೊಂದು ತುಂಬ ಖುಷಿ ಆಯಿತು. ಯಾಕಂದರೆ ಪ್ರತಿಯೊಂದು ಆರಾಧನೆ ತೆಗೆದಂಥ ಎಲ್ಲ ಮನೆಗಳಲ್ಲಿ ಅಲ್ಲಿ ಕೂಡ ನಿಮಗೆ ಪ್ರಾಕ್ಟೀಸ್ ಆದಾಗ ಆಗ್ತದೆ, ಆರಾಧನೆ ಕೂಡ ಆಗ್ತದೆ.
ಹೌದು, ಆದಾಗೆ.
ಮತ್ತು ಶುಕ್ರವಾರ ಕೂಡ ತುಂಬ ಒಂದು ಒಳ್ಳೆಯ ವಿಚಾರ, ಅನೇಕ ಜನರಿಗೆ ಅದೊಂದು ಪ್ರೇರೇಪಣೆ ಆಗ್ಬೋದು.
ಎಸ್ ಎಸ್
ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಕೇಳೋದು. ಯಾಕಂದರೆ ನಾವು ಹಾಡುಗಳನ್ನು ತೆಗಿತೇವೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೇವೆ, ಸ್ವಲ್ಪ ಕಿಯಾ ಇಟ್ಕೊಂಡು ಕಾರ್ಡ್ಸಲ್ಲಿ ನೋಡ್ತೇವೆ, ಮತ್ತು ಆರಾಧನೆ ಮಾಡ್ತೇವೆ.
ಎಸ್ ಎಸ್
ಅದರಲ್ಲಿ ಒಬ್ಬೊಬ್ಬರ ಸ್ವರ ಕೆಲವು ಜನಕ್ಕೆ ಹಾಡೇ ಗೊತ್ತಿರೋದಿಲ್ಲ, ಹೊಸ ಹಾಡಾದರೆ ಪಾಪ ಮುಖ ಮುಖ ನೋಡ್ತಾರೆ.
ಇಲ್ಲ, ಹೌದು, ನೋಡ್ತಾರೆ ಈಗ.
ಇದಕ್ಕಿಂತ ಒಂದೊಂದು ಒಳ್ಳೆಯ ಒಂದು ಆಲೋಚನೆ ಅದು.
ಎಸ್, ಹೌದು,
ಯಾಕಂದರೆ ನಾವು ಮನೆಯಲ್ಲಿ ಹಾಡುವಾಗ ಹಾಡು ಕಲ್ತಾಗ ಆಗ್ತದೆ, ಇಲ್ಲದ್ರೆ ಹಾಡು ಹೇಗೆ ಅಂತ ಕೇಳಬಹುದು, ಇನ್ನೊಂದು ಟೈಮ್ ಇದೆ.
ಎಸ್,
ತುಂಬ ಒಂದು ಒಳ್ಳೆಯ ಆಲೋಚನೆ ಬ್ರದರ್. ಓಕೆ, ಈಗ ಆರಾಧನೆ ಸಭೆಯ ಬಗ್ಗೆ ಹೇಳಿದ್ರಿ, ಕ್ವಾಯರ್ ಬಗ್ಗೆ ಹೇಳಿದ್ರಿ, ಆರಾಧನೆ ನಾಯಕ ನೀವು ಹೇಳಿದ್ರಿ, ಆರಾಧನೆ ನಾಯಕನ ತುಂಬ ಅದ್ಭುತವಾದ ಜವಾಬ್ದಾರಿ ಬಗ್ಗೆ ಮಾತಾಡಿದ್ರಿ.
ಎಸ್ ಎಸ್ ಎಸ್
ಆದರೂ ಈ ದಿನಗಳಲ್ಲಿ ಕೆಲವು ಜನ ತುಂಬ ಒಂದು ಭಾರವುಳ್ಳವರಾಗಿ ಮಾಡ್ತಾರೆ. ಆದರೆ ನೀವು ಹೇಳಿದಾಗೆ ಕೆಲವು ಜನ ಕಡೆಯಲ್ಲಿ ಒಂದು ಏನೋ ಒಂದು ಮಾಡಬೇಕಲ್ಲಮ್ಮ ಮಾಡುವುದು, ಅಥವಾ ನಮ್ಮ ತಮ್ಮನ್ನು ತೋರಿಸ್ಕೊಳ್ಳೋಕೆ ಆ ಥರ ಮಾಡುವಂಥ ಕೆಲವು ಕಡೆಯಲ್ಲಿ ನಾವು ನೋಡಿದ್ದೇವೆ. ಅದು ತಪ್ಪ ಸರಿ ಅಂತ ನಂಗೆ ಹೇಳಲಿಕ್ಕೆ ನಮಗೆ ನಮಗೆ ರೈಟ್ಸ್ ಇಲ್ಲ.
ಎಸ್ ಎಸ್
ಆದರೂ ನಮ್ಮ ಒಂದು ಆರಾಧನೆ ನಾಯಕನ ಕ್ವಾಲಿಟಿಯನ್ನು ಇಂಪ್ರೂವೈಸ್ ಯಾವ ಯಾವ ರೀತಿ ಮಾಡ್ಕೊಳ್ಬೋದು ಅಂದರೆ, ಒಂದು ನೀವು ಹೇಳಿದೆ ಪರಿಶುದ್ಧತೆ ಬೇಕು, ಸಿದ್ಧತೆ ಬೇಕು, ಆದರೆ ನಮ್ಮ ಗುಣನಡತೆಯಲ್ಲಿ ಯಾವ ರೀತಿ ನಾವೊಂದು ಮಾದರಿ ಆಗಿರ್ಬೋದು.
ಹೌದು, ಎಸ್, ನಾವು ನಾವು ನೋಡ್ತೇವೆ, ಮೊದಲು ಪವಿತ್ರಾತ್ಮನಿಗೆ ನಾನು ಮಾದರಿ ಆಗಲೇಬೇಕು. ಮತ್ತೆ ನಾನು ನೋಡ್ತೇವೆ ಅನೇಕ ಕಡೆಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ, ಆತನ ಸಾರೂಪ್ಯ ನನ್ನ ಜೀವಿತದಲ್ಲಿ ತೋರ್ಪಡಲಿಕ್ಕೆ ನಾನು ಪ್ರಯತ್ನ ಮಾಡಬೇಕು. ನಾನು ಯೇಸು ಕ್ರಿಸ್ತನ ಮೆಚ್ಚಿಸ್ತಾ ಇದ್ದೇನಾ? ನಾನು ಯೇಸು ಯೇಸು ನಾನು ನೋಡ್ತೇವೆ, ನಾನು ಅಲ್ಲಿ ಬಂದು ನನ್ನ ಪಾಸ್ಟನ್ನು ಮೆಚ್ಚಿಸುವುದಲ್ಲ, ಅಥವಾ ಇಷ್ಟು ಜನ ನೂರು ತುಂಬ ಕರೋಡ್ ಇದುಂಟು ಜನರಿದ್ದಾರೆ, ನಾನು ಅವರನ್ನು ಮೆಚ್ಚಿಸಬೇಕು, ನಾನು ಈ ಥರ ಆಗಬೇಕು ಅಲ್ಲ.
ಆಮೇಲೆ ಆಮೇಲೆ
ನಾನು ಮೊದಲು ತಿಳ್ಕೊಳ್ಬೇಕು, ನಾನು ಇವತ್ತು ನನ್ನ ಸಭೆಗೆ ಹೋಗ್ತಿದ್ದೇನೆ, ನಾನು ಇವತ್ತು ಆರಾಧನೆ ಮಾಡ್ತಿದ್ದೇನೆ, ನಾನು ಮಾಡಿದ ಆರಾಧನೆ ಯೇಸು ಕ್ರಿಸ್ತನ ಆತ ಮಹಿಮೆ ಹೊಳ್ತಾನ, ಆತನ ಮಹಿಮೆ ಇಳಿದು ಬರ್ತದ, ಆತನ ಪ್ರಸನ್ನತೆ ಇಳಿದು ಬರ್ತದ. ಹೌದು, ನನಗೆ ಆತನ ಅಭಿಷೇಕ ಬೇಕು. ನಾವು ನೋಡ್ತೇವೆ, ಒಂದು ವಾರದೊಳ ಒಂದು ವಾರಕ್ಕೊಮ್ಮೆ ನಾವು ಸೇರಿ ಬರುವುದು, ನಾವು ಮನೆ ಮನೆ ನಮ್ಮ ವ್ಯಕ್ತಿಗತವಾದ ಪ್ರಾರ್ಥನೆ ಮಾಡ್ತೇವೆ, ವ್ಯಕ್ತಿಗತವಾಗಿ ನಾವು ಕುಟುಂಬ ಪ್ರಾರ್ಥನೆ ಮಾಡ್ತೇವೆ. ಆದರೆ ಸಭೆ ಉಂಟಲ್ಲ, ನಾವು ನೋಡ್ತೇವೆ ಯೇಸು ಕ್ರಿಸ್ತನ ಆ ರಾಪ್ಚರ್ ದಿವಸಗಳನ್ನ ಸಭೆ ಎತ್ತಲ್ಪಡುವುದು, ಅದಕ್ಕೆ ಸಭೆಗೆ ಅಷ್ಟು ಪ್ರಾಮುಖ್ಯತೆ ಉಂಟು.
ಆಮೇಲೆ
ಪೌಲನು ಅನೇಕ ಕಡೆಗಳಲ್ಲಿ ಆ ಸಭೆ ಬಗ್ಗೆ ಮಾತನಾಡ್ತಾನೆ. ಆ ಸಭೆಗೆ ಉಂಟಲ್ಲ, ನಾವು ಆ ನಾವು ಎಷ್ಟೋ ರೀತಿಯಲ್ಲಿ ನಾವು ನೋಡ್ತೇವೆ, ಎಷ್ಟೋ ಜನ ಅದು ಗೊತ್ತಿಲ್ಲ ಅವರ ವ್ಯಕ್ತಿಗತವಾಗಿ ಅವರು ಅದನ್ನು ನಾವು ಸಭೆಗೆ ಬರುವಾಗ ನಮ್ಮ ವ್ಯಕ್ತಿಗತವಾಗಿ ನಮ್ಮ ಪ್ರಾರ್ಥನೆಯೊಂದಿಗೆ ನಮ್ಮ ಬೆಂಕಿ ಉಂಟಲ್ಲ, ನಾವು ಇಲ್ಲಿ ಬಂದು ಕೊಡುದಲ್ಲ. ನಾವು ನೋಡ್ತೇವೆ, ಅಬ್ರಹಾಮನು ಇಸಾಕನನ್ನು ಆತನು ದೇವರು ಹೇಳ್ತಾನೆ ನೋಡಿ, ಇಪ್ಪತ್ತೈದು ವರ್ಷ ನಂತರ ಅಬ್ರಹಾಮನಿಗೆ ಮಗನನ್ನು ಕೊಡುದು. ಸರಿ, ಇಪ್ಪತ್ತೈದು ವರ್ಷ ನಂತರ ನಾವು ನೋಡ್ತೇವೆ, ಇಪ್ಪತ್ತೆರಡನೇ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯಕ್ಕೆ ಬರುವಾಗ ದೇವರು ಕೇಳ್ತಾನೆ, ಈ ಮಗನ ನನಗೆ ಯಜ್ಞ ಮಾಡಬೇಕೆಂಬುದು. ನಾವು ನೋಡ್ತೇವೆ ನೋಡಿ, ಯಜ್ಞ ಮಾಡ್ಬೇಕಂತ ಕೇಳ್ತಾನೆ. ನಾವು ನೋಡ್ತೇವೆ, ಅಬ್ರಹಾಮನು ತನ್ನ ಮಗನನ್ನು ಹೊತ್ತುಕೊಂಡು ಮಾತ್ರ ಹೋಗ್ಲಿಲ್ಲ, ಹೋಗಿ ಏನ್ ಮಾಡಿದಾನೆ? ಕಟ್ಟಿಗೆ, ಬೆಂಕಿ, ಕತ್ತಿ.
ಕಟ್ಟಿಗೆ, ಹೌದು, ಬೆಂಕಿ, ಹೌದು ಹೌದೌದು
ನೋಡ್ತೇವೆ, ಪ್ರಿಪರೇಷನ್, ಪ್ರಾಕ್ಟೀಸ್ ಮಾಡಿದಾನೆ.
ಹೌದೌದು
ಯಜ್ಞ ಮಾಡ್ಬೇಕಾದ್ರೆ ಏನು ಬೇಕು, ಇದು ಬೇಕು ನೋಡಿ, ಪ್ರಿಪರೇಷನ್ ಒಂದಿಗೆ.
ಹೌದೌದು.
ಮತ್ತೆ ನೋಡ್ತೇವೆ, ಆತನು ಆ ಮೋರಿಯ ಬೆಟ್ಟಕ್ಕೆ ಹೋಗ್ಲಿಕ್ಕೆ ಮೂರು ದಿವಸ ತಾಗಿದೆ. ನೋಡಿ, ನಾವು ಇವತ್ತು ಇಲ್ಲಿಂದ ಇಲ್ಲಿಗೆ ಆರಾಧನೆ ಬರ್ಲಿಕ್ಕೆ ಭಾರಿ ಕಷ್ಟಪಡ್ತೇವೆ, ಇಲ್ಲಿಂದ ಇಲ್ಲಿಗೆ ಸಭೆಗೆ ಬರಲಿಕ್ಕೆ ಭಾರಿ ಕಷ್ಟಪಡ್ತೇವೆ. ಅಥವಾ ಇಲ್ಲಿಗೆ ಇಲ್ಲಿಗೆ ನೀವು ಆರಾಧನೆಗೆ ಬಂದ ಸಭ ಸೇವಕರು ಎಷ್ಟು ಗೊಬ್ಬಾಡ್ಬೇಕು, ಬನ್ನಿ ಸಭೆಗೆ ಬನ್ನಿ ಸಭೆಗೆ ಬನ್ನಿ ಅಂತ. ದೇವರು ಹೇಳಿದ ಮಾತಿಗೆ ಆತನು ವಿಧನಾಗ್ತಾನೆ, ತಗ್ಗಿಸಿಕೊಳ್ತಾನೆ. ಮೂರು ದಿವಸ ಹಗಲಿರುವ ಮಗನನ್ನು ಕಟ್ಟಿಗೆಯನ್ನು ಹೊತ್ತುಕೊಂಡು ಮೋರಿಯ ಬೆಟ್ಟಕ್ಕೆ ಹೋಗ್ತಾನೆ. ನೋಡಿ, ಸಮ ಒಂದು ಸಮಾಧಾನ ಜ ಒಂದು ದಾರಿಯಲ್ಲಿ ಹೋಗುವುದೇ ಕಷ್ಟ, ಒಂದು ಲೆವೆಲ್ ಜಾಗದಲ್ಲಿ ಬೆಟ್ಟ, ಇದು ಬೆಟ್ಟ ಬೆಟ್ಟ ಹತ್ತಿಕೊಂಡು ಆತನ ಯಜ್ಞ ಮಾಡಬೇಕು.
ಮೊದಲನೇ ಕಾಲದಲ್ಲಿ
ನಾವು ನೋಡ್ತೇವೆ ಬ್ರದರ್, ದೇವರ ನಾವು ನೋಡ್ತೇವೆ, ದೇವರು ಏನು ಹೇಳ್ತಾನೆ ಅದಕ್ಕೆ ನಾವು ಒಬಿಡೆಂಟ್.
ನಾವು ಒಪ್ಪಿಸಿಕೊಡುವುದು, ನಾವು ಯಾವಾಗ ಒಪ್ಪಿಸಿಕೊಡ್ತೇವೋ ಆಗ ನಾವೇನು ಮಾಡ್ಬೇಕಂತಿಲ್ಲ, ಯಾರು ಮಾಡ್ತಾನೆ?
ಹೌದು, ಕರ್ತನೆ. ಹೌದು, ಖಂಡಿತ.
ಆತನು ಮಾಡ್ತಾನೆ, ಆತನು ಮಹಿಮೆಯಾಗಿ ಮಾಡ್ತಾನೆ. ಅವನು ಒಪ್ಪಿಸಿಕೊಟ್ಟ ಮೂರೇ ಬೆಟ್ಟಕ್ಕೆ ಹೋದ, ಮೂರು ದಿವಸ ನಂತರ ಹೋಗ್ತಾನೆ, ಹೋಗಿ ಎಲ್ಲ ಮಾಡಿಕೊಂಡು ಕಟ್ಟಿಗೆ ಮೇಲೆ ಮಗನ ಇಡ್ತಾನೆ, ನೋಡ್ತಾನೆ ಅಲ್ಲಿ ಮಗ ಅಲ್ಲಿ ತನಕ ಏನು ಮಾತು, ನಾವು ನಾವು ಆದ್ರೆ ಆ ಪಾಪ ಮಗ ಸಹ ಎಷ್ಟು ಮಗನ ಹತ್ರ ಏಳು ವಿಷಯ ಹೇಳಿದಾರ, ಅಥವಾ ತಾಯಿಯ ವಿಷಯ ಹೇಗಿರ್ಬೋದು, ಈಗ ಅಬ್ರಹ್ಮನ ಹೆಂಡತಿ ಸಹ ಹೇಗಿರ್ಬೋದು ಮಾತಾಡಿರ್ಬೋದು. ನೋಡ್ತೇವೆ, ಹೋಗ್ತಾನೆ, ಯಜ್ಞ ಮಾಡ್ತಾನೆ, ಬೆಂಕಿ ಅಲ್ಲಿ ಕಟ್ಟಿಗೆ ಮೇಲೆ ಇಡ್ತಾನೆ, ಕತ್ತಿ ಹಿಡಿಯುವಾಗ ನೋಡಿ ಕೊನೆಯ ಕ್ಷಣ ನೈಂಟಿ ನೈನ್ ಪರ್ಸೆಂಟ್ ಆತನು ದೇವರ ವಾಕ್ಯಕ್ಕೆ ವಿಧೇಯನಾಗಿದ್ದಾನೆ. ನೈಂಟಿ ನೈನ್ ಪರ್ಸೆಂಟ್, ಒಂದು ಪರ್ಸೆಂಟ್ ಕಡಿಲಿಕ್ಕೆ ಮಾತ್ರ ಇತ್ತು, ತೊಂಬತ್ತೊಂಬತ್ತು ಪರ್ಸೆಂಟ್ ವಿಧೇಯನಾಗಿದ್ದಾನೆ.
ಹೌದು
ದೇವರು ನೋಡ್ತಾನೆ, ನೀನು ನೈಂಟಿ ನೈನ್ ಪರ್ಸೆಂಟ್ ದೇವರಿಗೆ ವಿಧೇಯನಾಗಬೇಕು, ಹತ್ತು ಪರ್ಸೆಂಟ್ ಅಲ್ಲ, ಅಲ್ಲ ಎಂಬತ್ತು ಪರ್ಸೆಂಟ್ ಅಲ್ಲ, ತೊಂ ನೂರಲ್ಲಿ ನೂರು. ಯಾವಾಗ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗ್ತೇವೋ, ದೇವರ ವಾಕ್ಯಕ್ಕೆ ನಾವು ಕಲಿತುಕೊಳ್ತೇವೋ, ದೇವರೊಟ್ಟಿಗೆ ನಮ್ಮ ಸಂಬಂಧನ ಬೆಳೆಸ್ತೇವೋ, ಆಗ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾನೆ, ನನ್ನ ಆರಾಧನೆ ಕೇಳ್ತಾನೆ, ನನ್ನನ್ನು ದೇವರು ಉಪಯೋಗ ಮಾಡ್ತಾನೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಆಯಿತು, ನೂರು ಕತ್ತಿ ಕಡಿಲಿಕ್ಕೆ ಆಗ ಅಬ್ರಮನೇ ಅಬ್ರಮನೇ ನಿನ್ನ ಮೇಲೆ ಕೈ ಎತ್ತಬೇಡ. ಯಾರು ಒದಗಿಸಿದ್ದು ಟಗರು?
ಹೌದೌದು.
ದೇವರ ತಕ್ಕ ಸಮಯದಲ್ಲಿ ದೇವರು ಏನಾದರೂ ಮಾಡ್ತಾನೆ.
ಆಮೇನ್
ದೇವರಿಗೆ ಬೇಕು ಆ ರೀತಿ ಸಮರ್ಪಣೆ. ನಮ್ಮ ಜೊತೆ ಆ ರೀತಿ ಸಮರ್ಪಣೆ ಮಾಡಿಕೊಂಡು ನಾವು ಒಂದು ಒಂದು ಬಿಲ್ಡಪ್ ಮಾಡಿಕೊಂಡು ಒಂದು ಟೀಮ್ ಕಟ್ತೇವೋ ಅಥವಾ ಒಂದು ದೊಡ್ಡ ಆರಾಧನೆ ಮಾಡ್ತೇವೋ, ಆಗ ದೇವರಲ್ಲಿ ಮಹಿಮೆಯಾಗಿ ಇಳಿತು ಬಂದ ದೇವರ ಕಾರ್ಯಗಳು ಮಾಡ್ತಾನೆ ಬ್ರದರ್.
ಆಮೇನ್ ಆಮೇನ್. ಅದ್ಭುತವಾಗಿ ಮಾತಾಡಿ ಬ್ರದರ್. ಖಂಡಿತವಾಗಲೂ ನಮ್ಮ ತೀರ್ಮಾನ ತುಂಬ ಮುಖ್ಯ.
Yes,
ಯಾಕಂದರೆ ದೇವರ ಒಂದು ಮಹಿಮೆ ನಾವು ಕಾಣಬೇಕಾದ್ರೆ ಆ ಒಂದು ಮಟ್ಟಕ್ಕೆ ನಾವು ದೇವರಿಗೆ ವಿಧೇಯರಾಗಬೇಕಾಗ್ತದೆ.
amen amen.
Okay, ಆದರೆ ಈ ದಿನಗಳಲ್ಲಿ ತುಂಬ ಆರಾಧನೆಗಳನ್ನು ನಾವು ನೋಡ್ತೇವೆ T ವಿಗಳಲ್ಲಿ.
Yes
ಅಂದರೆ ತುಂಬ ಬೆಳೆದಂಥ ಸಭೆಗಳು, ದೊಡ್ಡ ದೊಡ್ಡ ಕ್ರೌಡ್ಗಳು, ತುಂಬ ಸಭೆಯಲ್ಲಿ ಜನ ಇರ್ತಾರೆ.
yes yes yes
ನೀವು ಹೇಳಿದಾಗ ನಿಮ್ಮ ಚಿಕ್ಕ ಸಭೆ ಆದರೂ ನೀವು ಒಂದು ಟೀಮ್ ಮಾಡಿಕೊಂಡು ಆ ಒಂದು ಭಾರಿ ಖುಷಿ ಆಯಿತು ಅದು ನನಗೆ.
yes
ಆದರೆ ದೊಡ್ಡ ದೊಡ್ಡ ಸಭೆಗಳಲ್ಲಿ ನಾವು ನೋಡ್ತೇವೆ ಅವ್ರು ಆರಾಧನೆ ಮಾಡೋದ ರೀತಿ ಇರ್ಬೋದು ಅಥವಾ instrument, ಯಾಕಂದರೆ ತುಂಬ ಅವರು ಸ್ವಲ್ಪ ಪಾಶ್ಚಾತ್ಯ ದೇಶಗಳ ಆರಾಧನೆ ನೋಡಿ ಆ ಥರ ಒಂದು ಮಾಡಿರ್ಬೋದು ಆ ಥರ.
okay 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 yes
ಆದರೆ ಆ ರೀತಿ ಮಾಡಿದರೆ ಒಳ್ಳೆಯದ ಕೆಟ್ಟದ ನನಗೆ ಗೊತ್ತಿಲ್ಲ, ಯಾಕಂದರೆ ವೀಕ್ಷಕರಿಗೆ ಒಂದು ತಿಳ್ಕೊಳ್ಬೇಕು, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ.
yes ನೋಡಿ, ಅನೇಕ ಕಡೆಗಳಲ್ಲಿ ನಾವು ನೋಡ್ತೇವೆ ಆರಾಧನೆ ಅಂದರೆ ನಾವು ಒಂದು ತಿಳ್ಕೊಳ್ಬೇಕು, ನಾನು ಯಾರನ್ನು ಮೆಚ್ಚಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ಸಭೆಗೆ, ಇದು ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಯಾಕಂದ್ರೆ ನೋಡಿ, ದೇವರು ಲೋಕದ ಜನರು ಮತ್ತು ನಮಗೆ ಒಂದು ವ್ಯತ್ಯಾಸ ಕೊಟ್ಟಿದ್ದಾನೆ.
ಆಮೇನ್ ಆಮೇನ್. ಖಂಡಿತ, ಅದ್ಭುತ, ಖಂಡಿತ
ಅವರದ್ದು ಅವರ ಹಾಗೆ ನಮಗೆ ಜೀವನ ಮಾಡಲಿಕ್ಕಿಲ್ಲ, ಅವರು ಯಾವ ರೀತಿ ಜೀವನ ಮಾಡ್ಬೋದು, ಯಾಕಂದ್ರೆ ಅವ್ರಿಗೆ ಸತ್ಯ ಗೊತ್ತಿಲ್ಲ. ಇವತ್ತು ನಮಗೆ ಸತ್ಯ ಪ್ರಕಟವಾಗಿದೆ, ಸತ್ಯ ವಿಷಯ ಗೊತ್ತಾಗಿದೆ, ಯೇಸು ಕ್ರಿಸ್ತನ ಜೀವಂತ ದೇವರು ಗೊತ್ತುಂಟು, ಆತನನ್ನು ಆರಾಧಿಸಲು ಸತ್ಯಕ್ಕೆ ತಕ್ಕ ಆತ್ಮ ರೀತಿಯಲ್ಲಿ ಆರಾಧನೆ ಮಾಡಬೇಕು ಗೊತ್ತುಂಟು. ಆದ ಅದಲ್ಲದೆ ದೇವರ ವಾಕ್ಯ ಅನೇಕ ರೀತಿಯಲ್ಲಿ ಪೌಲನು ಹೇಳ್ತಾನೆ, ಪ್ರತಿಯೊಂದು ನಮ್ಮ ವಸ್ತುಗಳ ವಿಷಯಗಳಾಗಿರ್ಬೋದು, ನಮ್ಮ ಆರಾಧನೆ ವಿಷಯದಲ್ಲಿ ಅನೇಕ ಕಡೆಯಲ್ಲಿ ಬರೆದಿದ್ದಾನೆ, ಯಾವ ರೀತಿ ನೀನು ನನ್ನ ದೇವರನ್ನು ಮೆಚ್ಚಿಸಬೇಕು, ನೀನು ಯಾವ ರೀತಿ ಆರಾಧನೆ ಮಾಡಬೇಕೆಂಬುದು.
ಮೆಚ್ಚು.
ನಾವು ನೋಡ್ತೇವೆ ಫಿಲಿಪ್ಯದಲ್ಲಿ, ಫಿಲಿಪ್ಯ ಮೂರನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯ ನೋಡಿ. ಫಿಲಿಪ್ಯ, ನಿಜವಾಗಿ ಸುನ್ನತಿಯವರು ಯಾರೆಂದರೆ ದೇವರಾತ್ಮನಿಂದ ಪ್ರೇರಿಸ್ ಪ್ರೇರಿತರಾಗಿ ಆರಾಧಿಸುವವರು, ಕ್ರಿಸ್ತ ಯೇಸುವಿನಲ್ಲಿ ಹರ್ಷಗೊಳ್ಳುವವರು, ಶರೀರ ಸಂಬಂಧಗಳ ಮೇಲೆ ಭರವಸೆ ಇಲ್ಲದವರು ಆಗಿರುವ ನಾವೇ.
ಆಮೇನ್ ಆಮೇನ್.
ಅದ್ಭುತ.
ಹಾ, ಯಾಕಂದ್ರೆ ನೋಡಿ, ನಾವು ನಾನು ಶರೀರದ ಮೇಲೆ ನಮಗೆ ಮನಸ್ಸು ಯಾವುದೇ ಸಂಬಂಧ ಇಲ್ಲ, ಮನಸ್ಸಿಲ್ಲ. ನಾವು ಪರಿಪೂರ್ಣವಾಗಿ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕೆ ಪರಿಶುದ್ಧರಾಗಿ ನಾವು ನೋಡ್ತೇವೆ. ಯೆಶಾಯ ಐವತ್ತ ಎರಡು ಅಲ್ಲಿ ಸಹ ಹನ್ನೊಂದನೇ ವಾಕ್ಯ ಉಂಟಲ್ಲ, ಸ್ಪಷ್ಟವಾಗಿ ಉಂಟು, ಆರಾಧನೆಯನ್ನು ಹೊರುವವರೇ ನೀವು ಎಷ್ಟು ಪರಿಶುದ್ಧರಾಗಬೇಕದ್ದು. ಯೆಶಾಯ ಐವತ್ತ ಎರಡು
ಐವತ್ತೆರಡು.
ಐವತ್ತೆರಡು ಹನ್ನೊಂದು.
ತೊಲಗಿರಿ ತೊಲಗಿರಿ, ಬಾಬೆಲಿನಿಂದ ಹೊರಡಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ, ಅದರ ಮಧ್ಯದೊಳಗಿಂದ ತೆರಳಿರಿ, ಯೆಹೋವನ ಆರಾಧನೆ ಉಪಕಾರಗಳನ್ನು ಹೊರುವವರೇ ಶುದ್ಧರಾಗಿರಿ.
ಹಾ, ಎಸ್ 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 ಆಮೇನ್. ನೋಡಿ, ಆರಾಧನೆಯನ್ನು ಹೊರುವವರು ಯಾರು?
ಆಮೇನ್.
ಆರಾಧನೆ ಲೀಡರ್ ಯಾರು? ಆರಾಧನೆ ಹೊರುವವರು. ಇಡೀ ಟೀಮ್ ಕಟ್ಟಿಕೊಂಡು ಒಂದು ಬಿಲ್ಡಪ್ ಮಾಡಿಕೊಂಡು ಒಗ್ಗಟ್ಟಲ್ಲಿ ಆರಾಧನೆ ಹೊರುವ ನಾವು ಶುದ್ಧರಾಗಬೇಕು, ಪರಿಶುದ್ಧರಾಗಬೇಕು. ನಮ್ಮಲ್ಲಿ ಯಾವುದೇ ಕಪಟ, ನಮ್ಮಲ್ಲಿ ಯಾವುದೇ ರೀತಿಯ ಸ್ವಾರ್ಥತೆ, ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಉಂಟಲ್ಲ ಒಂದು ಬೇಡದ ಶರೀರದ ಸ್ವಭಾವಗಳು ನಾವು ನೋಡ್ತೇವೆ.
ಸಂಗತಿ
ಎಷ್ಟೋ ರೀತಿ ನಮ್ಮಲ್ಲಿ ನಾವೇನು ಮಾಡ್ತೇವೆ, ಮುಂದೆ ಮುಂದೆ ಹೋಗುವಾಗ ಶರೀರದ ಸ್ವಭಾವಗಳು ಉಂಟಲ್ಲ ನಮಗೆ ತಾಕ್ತಾ ಇರ್ತದೆ. ಅದಕ್ಕೆ ನಾವು ಅನ್ಯ ಭಾಷೆ ಮಾಡುದು, ಅದಕ್ಕೆ ಉಪವಾಸ ಮಾಡಬೇಕು. ನೋಡಿ, ಈ ಶರೀರ ಉಂಟಲ್ಲ ನಮಗೆ ಶತ್ರು ಯಾವುದು?
ಹೌದೌದು,
ಈ ಶರೀರ. ಈ ಶರೀರ ಕೇಳುವುದಿಲ್ಲ. ಕೆಲವು ಸತಿ ನಮಗೆ ಅನೇಕ ರೀತಿ ಆಲೋಚನೆ ಮಾಡ್ತಾರೆ, ನಾನು ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕು. ಈ ಶರೀರ ಕೇಳಿಲ್ಲ. ಈ ಶರೀರವನ್ನುಂಟಲ್ಲ ಅದನ್ನ ಅದನ್ನ ಅದರ ಒಂದು ಶಕ್ತಿ ಆ ಅದನ್ನು ಸ್ವಾಧೀನ ಮಾಡ್ಬೇಕಾದ್ರೆ ನಾವು ಉಪವಾಸ.
ಸ್ವಾಧೀನ. ಆಮೇನ್.
ಅದಕ್ಕೆ ಯೇಸು ಕ್ರಿಸ್ತ ನಮಗೆ ಉಪವಾಸ ಮಾಡಿ ಕಲಿಸಿಕೊಂಡದ್ದು. ನಾವು ಆರಾಧನೆ ನಾವು ನೋಡ್ತೇವೆ ಈಗ ಈಗಿನ ಸಮಯದಲ್ಲಿ ನಾವು ಪುನಃ ನಾವು ನಮ್ಮ ಚರ್ಚಾಗಿ ಸಭೆಯಾಗಿ ಪುನಃ ಬೆಳಗಿನ ಹೊತ್ತು ನೋಡಿ, ಎಷ್ಟೋ ಸಂದಿ ಬೆಳಗಿನ ಹೊತ್ತಿನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಜಯ ಹೊಂದಲಿಲ್ಲ ಕೆಲವರು. ಎಷ್ಟೋ ಮಂದಿಗೆ ಬೆಳಿಗ್ಗೆ ತುಕ್ಕ ಸೈತಾನ ಮಾಡ್ತಾನೆ ಗೊತ್ತ, ಗಾಢ ನಿದ್ರೆ ಕೊಡ್ತಾನೆ ಬೆಳಗಿನ ಜಾವದಲ್ಲಿ, ತುಂಬ ನಿದ್ದೆ ಕೊಡ್ತಾನೆ. ಬೆಳಗಿನ ಹೊತ್ತಿನ ಪ್ರಾರ್ಥನೆ ತುಂಬ ಬಲ ಉಂಟು. ಅದಕ್ಕೆ ನಾವು ಏನು ಮಾಡಿದ್ದೇವೆ, ಐದು ಗಂಟೆಗೆ ಈಗ ಪುನಃ Google Pay ಅಲ್ಲಿ ನಾವು ಇದು ಮಾಡಿಕೊಂಡು ಐದು ಗಂಟೆಗೆ ಎಲ್ಲರೂ ಸಭೆಯಾಗಿ ಒಂದು ಏಳೆಂಟು ಹತ್ತು ಕುಟುಂಬ ಸೇರಿಕೊಂಡು ನಾವು ಐದರಿಂದ ಆರರ ತನಕ ಪ್ರಾರ್ಥನೆ ಇಟ್ಟಿದ್ದೇವೆ ಎಲ್ಲ ಆ ಸಭೆಯಾಗಿ ನಾವು ಝೂಮಲ್ಲ ಇನ್ನೊಂದು ಗೂಗ್ಲಿ ಇದು ಗೂಗಲ್ ಇದರಲ್ಲಿ ಬರ್ತದೆ, ಅದರಲ್ಲಿ ಅದು ಮಾಡಿಕೊಂಡು ನಾವು ನೆಟ್ ಮುಖಾಂತರ ನಾವು ಮಾಡ್ತೇವೆ.
ಝೂಮಲ್ಲಿ.
ಎಲ್ಲರೂ ಎಲ್ಲ ಅವರವರ ಮನೆಯಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಏಳಲೇಬೇಕು, ಐದು ಗಂಟೆಯಿಂದ ಆರೂವರೆ ಗಂಟೆ ತನಕ. ಯಾಕಂದರೆ ಬೆಳಗಿನ ಹೊತ್ತಿನ ಪ್ರಾರ್ಥನೆ ನೋಡಿ, ಎಷ್ಟೋ ಎಷ್ಟೋ ಸತಿ ಯೇಸು ಕ್ರಿಸ್ತನು ಮೊಬ್ಬಿರುವಾಗ ಹಡವಿಗೆ ಹೋಗ್ತಿದ್ದನು.
ಆಮೇನ್ ಆಮೇನ್. ಹೌದು
ನಾವು ಲೂಕದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲಿ ನೋಡ್ತೇವೆ, ಮೊಬ್ಬಿರುವಾಗ, ಆ ಮಂಜಿರುವಾಗನೇ ಅಥವಾ ಕತ್ತಲಿರುವಾಗನೇ ಪ್ರಾರ್ಥನೆ ಮಾಡ್ತಾನೆ. ಆಗ ನೋಡ್ತೇವೆ ಶಾಂತವಾಗಿರ್ತದೆ. ನೋಡಿ, ಒಂದು ಪ್ರಾಣಿ ಪಕ್ಷಿ ಸಹ ಉಂಟಲ್ಲ, ಬೆಳಗಿನ ಹೊತ್ತು ನೀವು ನಾನು ನಾನು ನನ್ನ ಕಣ್ಣಾರ ನೋಡಿದ್ದೇನೆ, ಮೊಲ ಉಂಟಲ್ಲ, ನಾನು ನಮ್ಮ ಸಿಕ್ಕಪಟ್ಟೆ ಗುಡ್ಡೆ ಆಗಿತ್ತು, ಮೊಲ ಬೆಳಿಗ್ಗೆ ಹೊತ್ತುಂಟಲ್ಲ ಎರಡೂ ಕಾಲ್ ಮೇಲೆ ಮಾಡಿಕೊಂಡು ದೇವರಿಗೆ ಸ್ತುತಿ ಮಾಡ್ತದೆ. ಎಲ್ಲ ನೀವು ಪ್ರತಿ ಪಕ್ಷಿಗಳು ನೋಡಿ ಐದು ಗಂಟೆ ಸ್ಟಾರ್ಟ್ ಮಾಡ್ತದೆ, ಏನೋ ಅದು ಹಾಡ್ತಾ ಇರ್ತದೆ, ಹಾಡ್ತಾ ಇರ್ತದೆ, ದೇವರನ್ನು ಸ್ತುತಿ ಮಾಡ್ತಾ ಇರ್ತದೆ, ದೇವರನ್ನು ಆರಾಧನೆ ಮಾಡ್ತಾರೆ.
ಹೌದು ಹೌದು ಹೌದು, ಖಂಡಿತ ಹೌದು
ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಇಷ್ಟು ಸ್ತುತಿ ಮಾಡಿದ್ರೆ ನಾವು ಸ್ತುತಿ ಮಾಡಬಾರ್ದ?
ಹೌದೌದು
ನಾವು ಸಹ ಬೆಳಗಿನ ಹೊತ್ತು ಸ್ತುತಿ ಮಾಡಬೇಕು, ದೇವರ ಆರಾಧನೆ, ಆತನ ಪ್ರಸನ್ನತೆಯನ್ನು ಮೊದಲು ಆತನ ಪ್ರಸನ್ನತೆಯನ್ನು ಆ ಆ ಸ್ತುತಿಯ ಮುಖಾಂತರ ಬರಮಾಡುವಾಗ ದೇವರು ನಮ್ಮನ್ನು ಖಂಡಿತವಾಗಿ ಆತನ ಮಹಿಮೆಯಾಗಿ ನಮ್ಮನ್ನು ಉಪಯೋಗ ಮಾಡ್ತಾನೆ. ಅದಕ್ಕೆ ಆರಾಧನೆ ಹೊರುವವರೇ ಶುದ್ಧರಾಗಿರಿ, ಇದು ಪ್ರಾಮುಖ್ಯತೆ. ನಾವು ಆರಾಧನೆಯನ್ನು ದೇವರಿಗೆ ಯಜ್ಞವನ್ನು ನಾವು ಮಾಡ್ತಾ ಇದ್ದೇವೆ, ದೇವರಿಗೆ ಧೂಪ ಹಾಕ್ತಾ ಇದ್ದೇವೆ, ಆತನು ಮೆಚ್ಚಬೇಕು ಆ ಧೂಪವನ್ನು. ಎಲಿಯನು ಧೂಪ ಯಜ್ಞ ಮಾಡಿ ಧೂಪ ಆಗುವಾಗ ಏನಾಯ್ತು?
ಹೌದು.
ಸುಳ್ಳು ಪ್ರವಾದಿಗಳ ನಾಶ ಆದ್ರು, ದೇವರ ಬೆಂಕಿ ಬಿತ್ತು. ಅದೇ ರೀತಿ ನಮ್ಮ ಆರಾಧನೆಯಲ್ಲಿ ದೇವರು ಬೆಂಕಿ ಆಗ್ತಾನೆ, ದೇವರ ಅಭಿಷೇಕ ಆಗ್ತಾನೆ, ಸಭೆ ಪ್ರತಿಯೊಂದು ಊರನ್ನು ದೇವರು ಬದಲಾಯಿಸ್ತಾನೆ. ಆರಾಧನೆ ಅಷ್ಟು ಪವರ್ಫುಲ್, ಅಷ್ಟು ದೇವರು ಕಾರ್ಯ ಮಾಡ್ತಾನೆ.
ಆಮೇನ್ ಬ್ರದರ್, ತುಂಬ ಅದ್ಭುತವಾಗಿ ಮಾತಾಡಿದಿರಿ. ಮಾತು ಕೇಳೋದು ತುಂಬ ಖುಷಿ ಆಗ್ತದೆ. ಯಾಕಂದರೆ ನೀವು ಅನುಭವಿಸಿದ್ದೀರ ಅದನ್ನು, ದೇವರ ಸನ್ನಿಧಾನದಲ್ಲಿ ಅದನ್ನು ಅನುಭವ ಮಾಡಿದ್ದೀರಾ.
ಯಮೇನ್
ಆ ಅನುಭವಗಳನ್ನು ಹೇಳುವಾಗ ನಮ್ಮ ಅನೇಕ ವೀಕ್ಷಕರ ಜೀವಿತಗಳಲ್ಲಿ ಕೂಡ ಅನೇಕ ಮಾರ್ಪಾಟುಗಳಾಗಲಿ, ಆರಾಧನಾ ನಾಯಕನ ಕ್ವಾಲಿಟಿ ಇರ್ಬೋದು, ಆರಾಧನಾ ನಾಯಕರು ಯಾವ ರೀತಿ ಜೀವಿಸ್ಬೋದು ಅಥವಾ ಯಾವ ರೀತಿ ಸಭೆಯ ಆರಾಧನೆಯನ್ನು ಅದರ ಮಟ್ಟವನ್ನು ದ್ವಿಗುಣಗೊಳಿಸೋದು ಅಥವಾ ಅದರ ಒಂದು ಮಟ್ಟವನ್ನು ಯಾವ ರೀತಿ ಬೆಳೆಸುವುದೆಂಬ ಅನೇಕ ವಿಷಯಗಳನ್ನು ಮಾತಾಡಿದ್ದಾರೆ.
ಯಮೇನ್
ಖಂಡಿತವಾಗಲೂ ಕರ್ತನು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆರಾಧನೆಯಲ್ಲಿ ಉಪಯೋಗ ಮಾಡಲಿ. ಆರಾಧನೆಗೆ ಮುಂಚೆ ನೀವು ಸೇವಕರೊಂದಿಗೆ ಏನಾದರೂ ಮಾತು ಅಥವಾ ಸೇವಕರು ಯಾವ ರೀತಿ ಆಲೋಚನೆ ಕೊಡ್ತಾರೆ ನಿಮಗೆ? ಈಗ ನಾಳೆ ಆರಾಧನೆ ಇದೆ, ಸೇವಕರ ಜೊತೆಯಲ್ಲಿ ಯಾವ ರೀತಿ ನೀವು ಒಂದು ಕಮ್ಯುನಿಕೇಷನ್ ಮಾಡ್ತೀರಿ?
ನೈಸ್.
ಯಾವ ರೀತಿ ಅಂದರೆ ಸೇವಕರು ಹೇಳುವಂಥ ರೀತಿ ಹಾಡುಗಳನ್ನು ತೆಗಿತೀರಾ ಅಥವಾ ನೀವು ಪಾಸ್ ನೀವೇ ಸೇವಕರಿಗೆ ಹೇಳ್ತೀರಾ? ಯಾವ ರೀತಿ ನೀವು ಅಂದರೆ ಸಭೆಯಲ್ಲಿ ಯಾವ ರೀತಿ ಆರಾಧನೆ ಮಾಡಬೇಕು ಆ ಬಗ್ಗೆ ಆಲೋಚನೆಗಳನ್ನು ಸೇವಕರ ಹತ್ರ ಕೇಳ್ತೀರಾ ಅಥವಾ ನೀವೇ ಡಿಸೈಡ್ ಮಾಡ್ತೀರಾ?
ಎಸ್, ಓಕೆ. ನಾವು ನಾವು ಏನು ಕೊಡ್ತೇವೆ, ಇನ್ನೊಂದು ಅರ್ಥ ನೀವು ಕೇಳಿದ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ನೋಡ್ತೇವೆ ಪ್ರತಿದಿನ ನಾವು ಖಂಡಿತವಾಗಿ ಸೇವಕರ ಹತ್ರ ಕೇಳಲೇಬೇಕು. ಆದರೆ ಕೆಲವು ಸತಿ ಜವಾಬ್ದಾರಿ ಒಂದು ನಾಯಕರಿಗೆ ಕೊಟ್ಟಿರ್ತಾನೆ. ಕೆಲವು ಸತಿ ಜವಾಬ್ದಾರಿ ಅಂದರೆ ಸಿಕ್ಕಾಪಟ್ಟೆ ಸೇವಕರಿಗೆ ತುಂಬ ಜವಾಬ್ದಾರಿ ಉಂಟು, ಅನೇಕ ಸೇವೆ ಜವಾಬ್ದಾರಿ ಉಂಟು, ಕೆಲವು ನಾಯಕರಿಗೆ ಕೊಟ್ಟಿರ್ತಾರೆ. ಆಗೇನು ಮಾಡ್ತಾನೆ, ನಾವು ನೋಡ್ತೇವೆ ಸೋಮವಾರ ದಿವಸ ನಾವು ನಮ್ಮ ಗ್ರೂಪ್ಗೆ ಹಾಕಿದ ತಕ್ಷಣ ಸೇವಕರು ಏನಾದರೂ ಅದರಲ್ಲಿ ಚೇಂಜಸ್ ಇರೋದಾದ್ರೆ ಸೇವಕರು ಇದು ಮಾಡ್ತಾರೆ. ಅಥವಾ ಅದೇ ಓಕೆ ಅಂದರೆ ನಾವು ಇವರು ಸತ್ಯ ಪ್ರತಿ ಗ್ರೂಪ್ಗೆ ಹಾಕಿದ ತಕ್ಷಣ ನಾವೆಲ್ಲ ನೋಡ್ತೇವೆ, ಇದು ಓಕೆನಾ, ಇದು ಓಕೆನಾ, ಓಕೆ ಅಂತ ನೋಡಿಕೊಂಡೇ ನಾವು ಅದಕ್ಕೆ ಮತ್ತು ಸೇವಕರ ಅದಕ್ಕೆ ಸರಿ ಓಕೆ ಅಂತ ಹೇಳಿರ್ತಾರೆ. ಅಂದರೆ ಅದು ಚೇಂಜಸ್ ಮಾಡಿದ್ರೆ ಹೇಳ್ತಾರೆ, ಓ ಇದು ಸಾಂಗ್ಸ್ ಬೇಡ, ಅಥವಾ ಅವರ ಸಿಸ್ಟರ್ ನಮ್ಮ ಫಸ್ಟ್ ಮಿಸಸ್ ಏನಾದರೂ ಚೇಂಜಸ್ ಮಾಡಿದ್ರೆ ಅವ್ರು ಹೇಳ್ತಾರೆ ಚೇಂಜಸ್ ಮಾಡಬೇಕೆಂಬುದು. ಅಂದರೆ ಆರು ಅದಕ್ಕೆ ನಾವು ಮೊದಲಾಗಿ ಅದಕ್ಕೆ ನಾವು ಒಂದು ವೀಕ್ನ ಮೊದಲೇ ಯಾಕೆ ಹಾಕ್ತಾರೆ ಅಂದರೆ ಅದು ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು, ಪ್ರತಿಯೊಬ್ಬರಿಗೆ ಬಾಯಪಾಠ ಬರಬೇಕು.
ಗೊತ್ತಾಗಬೇಕಂತ
ಬಂದು ಖಾಲಿ ಸಂಡೇ ಆರಾಧನೆ ಮಾಡೋದಲ್ಲ, ನಾವು ಖಾಲಿ ಸಂಡೇ ಬಿಲಿವರಲ್ಲ, ನಾವು ಪ್ರತಿದಿನ ನಾವು ಖಾಲಿ ಆರು ದಿವಸಗಳುಂಟಲ್ಲ ನಾವು ನೋಡ್ತೇವೆ.
ಸಂಡೇ ಬಿಲೀವರಲ್ಲ. ಆಮೇಲೆ ಆಮೇಲೆ
ಈ ದಾವೀದನ ಸ್ಟೋ ದಾವೀದ ನೋಡಿ, ಆ ಮಂಜುಷ ಒಂದಿತ್ತು, ಬೇರೆ ಊರಲ್ಲಿತ್ತು. ಮಂಜುಷನ ಊರಿಗೆ ಬರುವಾಗ ಆತನು ಕುಣಿದಾಡ್ದಿದ್ದು, ದೇವರನ್ನ ಆರಾಧನೆ ಮಾಡ್ತಾನೆ, ದೇವರನ್ನ ಸ್ತುತಿ ಮಾಡ್ತಾನೆ.
ಆಮೇಲೆ ಆಮೇಲೆ
ಅಂದ್ರೆ ಅಷ್ಟು ಖುಷಿ ಅವನಿಗೆ. ದೇವರ ಆ ಮಂಜುಷನು ಮಂಜುಷ ಪೆಟ್ಟಿಗೆಯನ್ನು ಅವನ ಊರಿಗೆ ಬರುವಾಗ, ಮನೆಗೆ ಬರುವಾಗ ಅಷ್ಟು ಖುಷಿ ಪಡ್ತಾನೆ. ಅವನ ಹೆಂಡತಿ ಅವನು ತಿರಸ್ಕಾರ ಮಾಡಿದ್ರು ಉಂಟಲ್ಲ, ನಾವು ನೋಡ್ತೇವೆ.
ಹೌದು ಹೌದು ಹೌದು
ಆದರೆ ಇವ ಏನು ಮಾಡಿ ದೇವ್ರನ್ನ ಆರಾಧನೆ ಮಾಡ್ತದೆ. ಅದೇ ರೀತಿ ನಾವು ನೋಡ್ತೇವೆ ದೇವ್ ಅವನು ದಾವಿದೆಲ್ಲ ನೋಡಿ ಸಾಮುವೇಲ ಪುಸ್ತಕದಲ್ಲಿ ನೋಡಿದ್ರೆ ಅವನು ಇಂಥ ಎಲ್ಲ ಹೋರಾಟಗಳು ಬರ್ತದೆ ಅವನಿಗೆ. ನಾನಾ ರೀತಿಯ ನೋಡಿ ದೇವರ ಅಭಿಷೇಕ ಮೊದಲು ಮಾಡ್ತಾನೆ, ಪುನಃ ಅಭಿಷೇಕ ಕಳ್ಕೊಳ್ತಾನೆ. ನಾವು ಐವತ್ತೊಂದನೇ ಕೀರ್ತನೆ ನೋಡಿದ್ರೆ ಅವನು ಹೇಳ್ತಾನೆ, ದೇವರು ನನಗೆ ಶುದ್ಧ ಹೃದಯ ನಿರ್ಮಿಸು. ಈ ಯಾಕಂದ್ರೆ ಅವನೊಂದು ಪಾಪ ಮಾಡಿದ ನಿಮಿತ್ತ ಪುನಃ ದೇವರ ಹೇಳ್ತಾನೆ ನನಗೆ ಶುದ್ಧ ನಿರ್ಮ ಹೃದಯ ನಿರ್ಮಿಸಿ ಎಂಬುದು.
ಹೌದು ಆಮೇಲೆ
ಮತ್ತೆ ಪುನಃ ಎರಡನೇ ಸತಿ ಅಭಿಷೇಕ ಮಾಡ್ಬೇಕಾದ್ರೆ ಅನೇಕ ರೀತಿಯ ಹೋರಾಟ ಹೋಯ್ತು ಅವನಿಗೆ. ಅನೇಕ ರೀತಿಯಲ್ಲಿ ಸೌಲನ ಮುಖಾಂತರ ಸಿಕ್ಕಬಟ್ಟೆ ನಾವು ನೋಡ್ತೇವೆ.
ಹೌದು
ಆ ಸೌಲನಿಗೆ ದುರಾತ್ಮ ಇರ್ತಿತ್ತು, ಇವನ ಆರಾಧನೆ ಮಾಡುವಾಗ ದುರಾತ್ಮ ಹೋಗ್ತಿತ್ತು.
ಹೌದೌದು
ಈ ದಾವೀದನ ಆರಾಧನೆ ಮಾಡುವಾಗ ಸೌಲನ ದುರಾತ್ಮ ಹೋಗ್ತಿತ್ತು.
ಹೋಗ್ತಾ ಇತ್ತು. ಹೌದು
ಅಂದ್ರೆ ಆ ಆರಾಧನೆ ಅವನ ಜೀವಿತದಲ್ಲಿ ಕಳ್ಕೊಂಡ ನಿಮಿತ್ತ, ಆತನ ಕಲ್ತುಕೊಂಡ ನಿಮಿತ್ತ ಆರಾಧನೆ ಮಾಡ್ತಾ ಎಲ್ಲ ಸಂಗತಿಗೆ ಬರುವಾಗ ಅದು ಆರಾಧನೆ ಅವನಿಗೆ ಜಯ ಕೊಡ್ತಿತ್ತು, ಆರಾಧನೆ ಜಯ ಕೊಡ್ತಿತ್ತು. ನಾವು ನೋಡ್ತೇವೆ ಅಲ್ಲಿ ಆತನು ಅಣ್ಣನವರಿಗೆ ಊಟ ಇಟ್ಕೊಂಡು ಹೋಗ್ತಾನೆ. ಎಲ್ಲಿಗೆ?
ಹೌದು ಯುದ್ಧ ಯುದ್ಧ ಆಗುವ ಜಾಗದಲ್ಲಿ.
ಅಲ್ಲಿ ಆ ಗೊಲ್ಯತನ ಅಲ್ಲಿ ಜಗಳ ಅಲ್ಲಿ ಆಗುವಾಗ ಖಾಲಿ ಊಟ ಕಳುಗ ನೋಡಿ, ಉಪವಾಸ ಮಾಡಲಿಲ್ಲ, ಅನ್ಯ ಭಾಷೆ ಮಾಡಿ ನಾವು ತಿಳ್ಕೊಳ್ಬೋದು, ಉಪವಾಸ ಮಾಡಿ ಇಂಥ ಹೋರಾಟ ದೊಡ್ಡವನ್ನು ಕೊಲ್ಬೇಕಾದ್ರೆ ನಾವು ಏನು ಮಾಡಬೇಕು ನೋಡಿ. ಆತನಿಗೆ ಪ್ರತಿನಿತ್ಯ ಅವನ ಒಳಗೆ ಒಂದು ಬೆಂಕಿ ಇತ್ತು, ಆ ಮಹಿಮೆ ಇತ್ತು, ಅಭಿಷೇಕ.
ಆಮೇನ್. ಹೌದು.
ನಾವು ಪ್ರತಿದಿನ, ನಾವು ಸಂಡೆ ಮಾತ್ರ ಪ್ರತಿದಿನ ಉಂಟಲ್ಲ ದೇವರ ಸಂಬಂಧ, ದೇವರೊಟ್ಟಿಗಿರುವಂಥ ಅನ್ಯೋನ್ಯತೆ, ದೇವರೊಟ್ಟಿರುವಂಥ ಒಂದು ಐಕ್ಯತೆಯನ್ನು ನಾವು ಯಾವತ್ತಿಗೂ ಬೇರೆ ಬಿಡಬಾರದು. ನಾವು ದೇವರೊಟ್ಟಿಗೆ ಎಷ್ಟು ಇರ್ತೇವೋ ಅಷ್ಟು ದೇವರು ನಮ್ಮನ್ನು ಉಪಯೋಗ ಮಾಡ್ತಾನೆ. ನಾವು ನೋಡ್ತೇವೆ ಅಲ್ಲಿ ಬಂದು ಬರ್ತಾನೆ ಗೊಲ್ಯತನಿಗೆ, ಗೊಲ್ಯತ ಪ್ರಶ್ನೆ ಉಂಟಲ್ಲ, ಯಾವುದಾತನು ನೆಗೆಟಿವ್ ಥಿಂಕ್ ಮಾಡಿಲ್ಲ, ಯಾಕಂದ್ರೆ ಆರಾಧನೆ ಮಾಡಿದ್ದ ದಾವೀದನ ದಾವೀದನ ಅವನ ಒಂದೇ ಕಿ ಅವನ ದೇವರನ್ನು ಎಷ್ಟು ಆರಾಧನೆ, ಕೀರ್ತನೆ ಪುಸ್ತಕ ಇಡೀ ನೋಡಿದ್ರಲ್ಲ, ಪ್ರತಿ ಸತಿ ದೇವರನ್ನು ಆರಾಧನೆ ಮಾಡುವಂಥ ವ್ಯಕ್ತಿಯಾಗಿದ್ದಾನೆ.
ಆಮೇನ್. ಆಮೇನ್ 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 ಆಮೇನ್
ಅದರ ನಿಮಿತ್ತ ಆತನು ಜಯ ಹೊಂದುತ್ತಾನೆ. ಪ್ರತಿಯೊಂದು ಸಮಸ್ಯೆ ಬರೋಗು ಅದರ ಮೇಲೆ ಜಯ ಹೊಂದುತ್ತಾನೆ.
ಆಮೇನ್ ಆಮೇನ್ ಆಮೇನ್. Thank you brother. ತುಂಬ ಅನೇಕ ಹೊಸ ಹೊಸ ವಿಷಯಗಳನ್ನು ನಿಮ್ಮ ಮುಖಾಂತರ ಕಲ್ಕೊಳ್ಳಿಗಾಯಿತು.
ಎಸ್
ಅನೇಕ ವೀಕ್ಷಕರಿಗೂ ಕೂಡ ಅನೇಕ ನಿಮ್ಮ ನಿಮ್ಮ ಒಂದು ಅನೇಕ ಅನುಭವಗಳ ಮುಖಾಂತರ ಹೊಸ ಹೊಸ ವಿಷಯಗಳನ್ನು ನೀವು ತಿಳಿಸಿದ್ರಿ.
ಎಸ್
ನಮ್ಮ aasare T V ವೀಕ್ಷಿಸುವಂಥ ವೀಕ್ಷಕರಿಗೆ ನೀವು ಕೊನೆಯದಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಾ?
ನಾನು ಕೊನೆಯದಾಗಿ ನಾನು ಒಂದೇ ಹೇಳ್ತೇನೆ, ಆರಾಧನೆ ಮಾಡುವ ನಾವೆಲ್ಲರೂ ಆರಾಧಕರಾಗಬೇಕು. ಆರಾಧನೆಯನ್ನು ಹೊರುವವರಾಗಬೇಕಾದ್ರೆ ನಾವು ಪರಿಶುದ್ಧರಾಗಿ ನಮ್ಮ ಜೀವಿತ ಉಂಟು, ನಮ್ಮ ನಡೆ ನುಡಿ, ನಮ್ಮ ಪ್ರತಿಯೊಂದು ಕ್ರಿಯೆಗಳಲ್ಲೂ ನಾವು ದೇವರನ್ನು ಸನ್ಮಾನಿಸುವುದಾದರೆ ನಾವು ಮೊದಲಾಗಿ ಪವಿತ್ರಾತ್ಮನ್ನು ಯಾವತ್ತಿಗೂ ನಾವು ದುಃಖಪಡಿಸಬಾರದು.
ಕ್ರಿಯೆ.
ಪವಿತ್ರಾತ್ಮ ಎಷ್ಟು ನಮ್ಮ ಜೀವಿತ ನಾವು ಆತನಿಗೆ ಗೌರವಿಸ್ತೇವೋ ಅಷ್ಟು ಪವಿತ್ರಾತ್ಮನು ನಮ್ಮ ಜೊತೆಯಲ್ಲಿ ಇರ್ತಾನೆ, ನಮ್ಮ ಜೊತೆ ಮಾತನಾಡ್ತಾನೆ. ಮತ್ತು ನಾವು ಯಾವಾಗಲೂ ನಮ್ಮ ಜ ನಮ್ಮ ಬಾಯಲ್ಲಿ ಒಂದೇ ಇರಬೇಕು, ಸ್ತುತಿ. ನಾವು ಯಾವಾಗ ಸ್ತುತಿಸ್ತೇವೋ, ಯಾವಾಗ ನಾವು ಆರಾಧನೆ ಮಾಡ್ತೇವೋ ಅಲ್ಲಿ ಆಗ ದೇವರ ಪ್ರಸನ್ನ, ದೇವರ ಮಹಿಮೆಯು ಇಳಿದು ಬರ್ತದೆ. ನಾನು ಒಂದೇ ಪ್ರಿಯರೇ, ನಾವು ಯಾರು ನಾವು ಚಿಂತೆಗೊಳಗಾಗಿರ್ಬೋದು ಅಥವಾ ನಿರಾಸೆಗೊಳಗಾಗಿರ್ಬೋದು ಅಥವಾ ನಾನು ಸಮಸ್ಯೆಗೊಳಗಾಗಿರ್ಬೋದು, ನಾನು ಒಂದೇ ಹೇಳ್ತೇನೆ, ಯಾಕಂದರೆ ನಾನು ಕಂಡುಕೊಂಡದ್ದು ಒಂದೇ, ಯಾವಾಗ ದೇವರನ್ನು, ಜೀವಂತ ದೇವರನ್ನು ಆರಾಧನೆ ಮಾಡ್ತೇವೋ, ಯಾವಾಗ ದೇವರನ್ನು ನಿತ್ಯ ನಿರಂತರ ನಾವು ಸ್ತುತಿಸ್ತೇವೋ, ದೇವರು ನಮಗೆ ಸಮಾಧಾನ ಕೊಡ್ತಾನೆ, ದೇವರು ಬಿಡುಗಡೆ ಕೊಡ್ತಾನೆ, ದೇವರು ದೊಡ್ಡ ಕಾರ್ಯ ಮಾಡ್ತಾನೆ. ಅದೇ ಆರಾಧನೆ. ಆರಾಧನೆ ನಾವೆಲ್ಲರೂ ಆರಾಧನೆ ಮಾಡೋಣ, ನಾವು ಆತನಿಗೆ ಮಹಿಮೆ ಸಲ್ಲಿಸೋಣ. ಆತನೊಬ್ಬನೇ ಸ್ತುತಿಗೂ ಮಾನ ಮಹಿಮೆಗೆ ಯೋಗ್ಯನಾದ ದೇವರ. ಅದಕ್ಕೋಸ್ಕರ ಇನ್ನೊಂದು ಆರ್ತಿ ನಾನು ಇಲ್ಲಿ ಬಂದು ನಿಮಗೂ ಬ್ರದರಿಗೂ ನಿಮಗೂ ಧನ್ಯವಾದಗಳು.
Thank you
ಅದೇ ರೀತಿ ಇಡೀ ಆಸರೆ ಟೀಮಿಗೆ ಮತ್ತು ಇಡೀ ಒಂದು ಈ ವೇದಿಕೆ ಕಲ್ಪಿಸಂತ ಇಡೀ ಸಿಬ್ಬಂದಿಯವರಿಗೂ ನಾನು ನೋಡುವಂಥ ಎಲ್ಲ ವೀಕ್ಷಕರಿಗೂ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು.
thank you brother, thank you so much. ಅನೇಕ ಹೊಸ ಹೊಸ ವಿಷಯಗಳನ್ನು ಈ ಒಂದು ಆರಾಧನೆ ನಾಯಕ, ನಾವು ಜವಾಬ್ದಾರಿ ಆರಾಧನೆ ನಾಯಕ ಯಾರು, ಖಂಡಿತವಾಗಲೂ ಎಲ್ಲ ಮಹಿಮೆಗೆ ಯೋಗ್ಯನಾದಂಥ ನಮ್ಮ ಕರ್ತ ಆದಿಕರ್ತನು, ಸೇನಾಧೀಶ್ವರನಾದ ಒಡೆಯನು, ಆತನೇ ನಮ್ಮ ದೇವರು, ಆತನೇ ನಮ್ಮ ಆರಾಧನೆ ನಾಯಕ.
Yes yes amen
ಆದರೆ ನಾವು ಒಂದು ಖಾಲಿ ಒಂದು ಒಂದು ಪಾತ್ರೆ ಅಥವಾ ಉಪಯೋಗಕ್ಕೆ ಬರುವಂಥ ಒಂದು ಸಾ ಒಂದು ಚಿಕ್ಕ ಒಂದು ಸಾಧನ ಅಂತ ಹೇಳ್ಬೋದು.
yes yes
ಅದೇ ಖಂಡಿತವಾಗಲೂ. ಆದರೆ ಎಲ್ಲ ಮಹಿಮೆಗೆ ಯೋಗ್ಯನಾದ ನಮ್ಮ ಆತನೇ ಆರಾಧನೆ ನಾಯಕನು. ಈ ಒಂದು ಆರಾಧನೆ ನಾಯಕದ ಕಾರ್ಯಕ್ರಮದ ಉದ್ದೇಶ ಕೂಡ ಅಷ್ಟೇ.
yes
ಆರಾಧನಾ ನಾಯಕ ಯಾವಾಗಲೂ ಕೂಡ ಆತನು, ಅದನ್ನು ಆಡು ಭಾಷೆಯಲ್ಲಿ ಹೇಳುವಾಗ worship leader ಅಂತ, ಆರಾಧನಾ ನಾಯಕ ಅಂತ ಹೇಳ್ತೇವೆ.
amen yes amen
ಅದರಲ್ಲಿ ಕೂಡ ಒಂದು ಉನ್ನತವಾದ ಜವಾಬ್ದಾರಿ ಆರಾಧನಾ ನಾಯಕನಿದೆ. ನೀವು ಹೇಳಿದ ದೇವರ ವಾಕ್ಯದಲ್ಲಿ ಕೂಡ ದೇವರು ಸುಮ್ಮನೆ ಯಾರೋ ಬಂದು ಆರಾಧನೆ ಮಾಡಬೇಕು, ಆತನು ಒಂದು ಒಂದು ಇದನ್ನು ಇಡಲಿಲ್ಲ, ಅದಕ್ಕೊಂದು ಸರಿಯಾದ ಒಂದು ಮಾರ್ಗದರ್ಶನ ಇರ್ಬೋದು ಅಥವಾ ಸರಿಯಾದ ಒಂದು ಒಂದು ಚೌಕಟ್ಟನ್ನು ಇಟ್ಟಿದ್ದೇನೆ, ಆ ಒಂದು ಲೆವೆಲಲ್ಲಿ ಮಾಡಿದರೆ ಮಾತ್ರ ಖಂಡಿತವಾಗ್ಲೂ ಕರ್ತನು ಆರಾಧನೆಯನ್ನು ಸ್ವೀಕಾರ ಮಾಡ್ತಾನೆ ಅಂತ ನೀವು ಅನೇಕ ವಿಷಯಗಳನ್ನು ಹೇಳಿದ್ದೀರಾ.
amen ಇಲ್ಲ ಎಸ್ Amen. Yes. Amen. Yes.
ನಿಮ್ಮ ಮುಂದಿನ ಭವಿಷ್ಯ ಅಂತ ನಿಮ್ಮ ಮಾಡುವಂಥ ಸೇವೆ, ನಿಮ್ಮ ದಾಂಪತ್ಯ ಜೀವಿತ, ನಿಮ್ಮೆಲ್ಲ ಆರಾಧನೆಯ ಮುಂದಿನ ಭವಿಷ್ಯದ ಸೇವೆಯಲ್ಲಿ ಕರ್ನಾಟಕದಲ್ಲಿ ಅನೇಕ ಕಡೆಗಳಲ್ಲಿ ನಿಮಗೆ ದೇವರು ಉಪಯೋಗ ಮಾಡಲಿ, ನಿಮ್ಮ ಆರಾಧನೆಯ ಬದುಕು ಇನ್ನು ಹೆಚ್ಚಾಗಿ ಪ್ರಜ್ವಲಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಬಂದು ನಿಮ್ಮ ಒಂದು ಸಮಯವನ್ನು ಕೊಟ್ಟಿದ್ದೀರಾ, ಅದಕ್ಕೆ ನಿಮಗೆ ತಿರುಗೊಂದು ಆವರ್ತಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ, ನಮ್ಮ aasare ನಿರ್ದೇಶಕರ ಪರವಾಗಿ, ಅದೇ ರೀತಿಯಲ್ಲಿ ನಮ್ಮೆಲ್ಲ aasare ತಂಡದ ಪರವಾಗಿ ವಂದನೆ brother.
Yes. Amen. Yes. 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 Yes.
Thank you, thank you so much.
ನಿಮಗೂ ಆಸರೆಗೆ ವಂದನೆಗಳು.
ನಮ್ಮ aasare ಟಿವಿಯನ್ನು ವೀಕ್ಷಿಸುವಂಥ ನಮ್ಮೆಲ್ಲ ಆತ್ಮೀಯ ವೀಕ್ಷಕರೇ, ಅನೇಕ ಹೊಸ ವಿಷಯಗಳನ್ನು ಕಲಿತುಕೊಂಡಿದ್ದೇವೆ. ಆ ದೇವರನ್ನು ಯಾವ ರೀತಿ ನಾವು ಆರಾಧನೆ ಮಾಡಬೇಕು, ಯಾವ ರೀತಿಯಲ್ಲಿ ಕರ್ತನು ನಮ್ಮಿಂದ ಆರಾಧನೆಯನ್ನು ಬಯಸ್ತಾನೆ ಎಂಬುದಾಗಿ ಅನೇಕ ವಿಷಯಗಳನ್ನು ಇವರು ತಿಳಿಸಿದ್ದಾರೆ. ದಾವೀದನು ಚಿಕ್ಕ ಪ್ರಾಯದಿಂದಲೇ ಒಂದು ದೇವರು ಅವನನ್ನು ಆರಿಸಿಕೊಂಡ ನಿಮಿತ್ತ ಕಾಡಿನಲ್ಲಿ ಕುರಿಗಳನ್ನು ಕಾಯುವಾಗ ಕರ್ತನನ್ನು ಹಾಡುತ್ತಾ ಕೊಂಡಾಡುತ್ತಾ ಕಿನ್ನರಿಯನ್ನು ಬಾರಿಸುತ್ತಾ ಬಂದಂಥ ಎಲ್ಲ ಆತನ ಆಡಿನ ಆತ ಕುರಿಗಳ ಹಿಂಡಿಗೆ ವಿರುದ್ಧವಾಗಿ ಬಂದಂಥ ಎಲ್ಲ ಆ ಕರಡಿಗಳಿರ್ಬೋದು, ಸಿಂಹಗಳನ್ನು ಆತನು ಹೋತದ ಮರಿಯಮ್ಮಂತೆ ಆತನು ಸಂಹಾರ ಮಾಡ್ತಿದ್ದ. ಆದರೆ ಒಂದು ಬೆಳೆದು ಬಂದಾಗ ಕರ್ತನು ಅವನನ್ನು ಇಸ್ರೇಲಿ ರಾಜನನ್ನಾಗಿ ಮಾಡಿ ಆತನ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡಿದಂಥ ಕರ್ತನನ್ನು ಆತನು ನಿರಂತರ ಸ್ತುತಿಸ್ತಾನೆ.
ಎಸ್. ಎಸ್.
ಆ ಜೀವಿತದಲ್ಲಿ ಅನೇಕ ರಾಜನಾದ ಮೇಲೆ ಅವನ ಜೀವಿತದಲ್ಲಿ ಅನೇಕ ಹಿಂಸೆಗಳನ್ನು ಆತನು ಕಾಣ್ತಾನೆ. ತನ್ನ ಮಗನಿಂದ ಇರ್ಬೋದು, ಸೌಲನಿಂದ ಇರ್ಬೋದು, ಅದನ್ನೆಲ್ಲ ಮೀರಿ ಆತನು ಆ ತಪ್ಪು ಮಾಡಿದಾಗ ಕೂಡ ಕ್ಷಮೆಯನ್ನು ಯಾಚಿಸಿ ದೇವರು ಆತನ ಜೀವಿತದಲ್ಲಿ ಅನೇಕ ಮಾಡಿದ ಅದ್ಭುತಗಳನ್ನು ಆತನು ನಿರಂತರ ನೂರೈವತ್ತು ಕೀರ್ತನೆಯಲ್ಲಿ ಕೂಡ ವಿಧ ವಿಧವಾಗಿ, ಹಂತ ಹಂತವಾಗಿ, ವ್ಯತ್ಯಾಸವಾಗಿ, ಏನೋ ಒಂದು ವಿಶೇಷವಾಗಿ ಕರ್ತನನ್ನು ಆತನು ಸ್ತುತಿಸ್ತಾನೆ. ಅನೇಕ ಹೊಸ ಹೊಸ ಪದಗಳನ್ನು ನಾವು ಕೀರ್ತನೆ ನೋಡ್ಬೋದು. ಖಂಡಿತವಾಗಲೂ ಕರ್ತನು ಒಬ್ಬನೇ ಎಲ್ಲ ಮಹಿಮೆಗೆ, ಆರಾಧನೆಗೆ ಯೋಗ್ಯನು, ನಾಯಕನಾದ ದೇವರಾಗಿದ್ದಾನೆ. ಹೌದು ಪ್ರಿಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಆರಾಧನಾ ನಾಯಕನೊಂದಿಗೆ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ನಿಮ್ಮ ಆತ್ಮೀಯ ಉಜ್ಜೀವನಕ್ಕಾಗಿ ನಿರಂತರ ನೋಡ್ತಾ ಇರಿ aasare ಟಿವಿ. ವಂದನೆಗಳು.